ನಮಸ್ಕಾರ ವೀಕ್ಷಕರೇ, Mythendra Quotes ಚಾನೆಲ್ಗೆ ಸ್ವಾಗತ. ಈ ತಿಂಗಳ 20ರಂದು ಕಾರ್ತಿಕ ಅಮಾವಾಸ್ಯೆ ಬರಲಿದ್ದು, ಇದು ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಕಾರ್ತಿಕ ಮಾಸದ ಕೊನೆಯ ಅಮಾವಾಸ್ಯೆ ಆಗಿರುವ ಕಾರಣ ಈ ದಿನ ಮಾಡಿದ ಕೆಲವು ಸರಳ ಉಪಾಯಗಳು ಮನೆಯ ದರಿದ್ರ್ಯ, ದೃಷ್ಟಿದೋಷ, ದುಷ್ಟಶಕ್ತಿಗಳಿಂದ ರಕ್ಷಣೆ, ಐಶ್ವರ್ಯ, ಸಮೃದ್ಧಿಯ ವೃದ್ಧಿ ಇತ್ಯಾದಿಗಳಿಗೆ ಅತ್ಯಂತ ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ ಎಂದು ಪಂಡಿತರು ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಆ ಕಾರ್ತಿಕ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಕಟ್ಟಿ ಇರಬೇಕಾದ ಒಂದು ವಿಶೇಷ ಮುಟೆಯ ಗಂಟು ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿದುಕೊಳ್ಳೋಣ. ಇದನ್ನು ಸರಿಯಾಗಿ ಮಾಡಿದರೆ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿ ಶಮನವಾಗಲು, ಬೇಡದ ವಾದವಿವಾದಗಳು ಕಡಿಮೆಯಾಗಲು, ದುಷ್ಟಶಕ್ತಿ, ಕಣ್ಣೆದುರು ಮತ್ತು ಕೆಟ್ಟ ಪ್ರಯೋಗಗಳಿಂದ ರಕ್ಷಣೆ ಲಭಿಸಲು, ಅದೃಷ್ಟ ಮತ್ತು ಐಶ್ವರ್ಯದ ದಾರಿಗಳು ನಿಧಾನವಾಗಿ ತೆರೆದುಕೊಳ್ಳಲು ಸಹಾಯವಾಗುತ್ತದೆ ಎಂದು ತಾಂತ್ರಿಕ ಸಿದ್ಧಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಅನೇಕರು ಹೇಳುವ ಒಂದು ಸಾಮಾನ್ಯ ಕಷ್ಟ ಏನು ಗೊತ್ತೇ? ಮನೆ ನಮಗೆ ಒಗ್ಗುತ್ತಿಲ್ಲ, ಎಲ್ಲಿ ಹೋಗಿ ಎಷ್ಟು ಪರಿಹಾರ ಮಾಡಿದರೂ ವಿಶೇಷ ಬದಲಾವಣೆ ಕಾಣುತ್ತಿಲ್ಲ, ನಮ್ಮ ಮನೆಯಲ್ಲಿ ಪದೇ ಪದೇ ಜಗಳ, ಅಶಾಂತಿ, ಹಣದ ಕಷ್ಟ, ಆರೋಗ್ಯ ಸಮಸ್ಯೆಗಳು, ಯಾರೋ ಮನೆ ಮೇಲೆ ಏನೋ ಕೆಟ್ಟ ಪ್ರಯೋಗ ಮಾಡಿದಂತಿದೆ ಎಂದು ಅನುಭವಿಸುತ್ತಿದ್ದಾರೆ. ಇಂತಹವರು ವಿಶೇಷವಾಗಿ ಕಾರ್ತಿಕ ಅಮಾವಾಸ್ಯೆ ದಿನವನ್ನು ಹೀಗೆ ದುಡಿಸಿಕೊಂಡರೆ ಮನೆಯ ಮೇಲೆ ಒಂದು ರೀತಿಯ ರಕ್ಷಣಾ ಕವಚ ಉಂಟಾಗಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇಲ್ಲಿ ನಾವು ಹೇಳುತ್ತಿರುವುದು ಶಾಸ್ತ್ರೋಕ್ತ ಪರಿಹಾರ. ಇದು 2 ನಿಮಿಷದಲ್ಲಿ ನೋಟುಗಳ ಕಟ್ಟುಗಳು ಬಂದು ಬೀಳುತ್ತವೆ ಎಂಬ ಅತಿರಂಜಿತ ವಾಗ್ದಾನವಲ್ಲ. ಸತ್ಯವಾಗಿ ಹೇಳುವುದಾದರೆ ಭಕ್ತಿಯಿಂದ, ಶ್ರದ್ಧೆಯಿಂದ ನಿಯಮಗಳನ್ನು ಪಾಲಿಸಿ ಮಾಡಿದಾಗ ಮನೆಯಲ್ಲಿ ಸಂತೋಷದಿಂದ ಬದುಕಲು ಬೇಕಾದಷ್ಟು ಹಣ, ನೆಮ್ಮದಿ, ಸಮತೋಲನ, ಆರೋಗ್ಯ ಮತ್ತು ಐಶ್ವರ್ಯದ ಯೋಗಗಳು ನಿಧಾನವಾಗಿ ಬಲವಾಗಲು ಈ ಉಪಾಯ ಸಹಾಯಕವಾಗಬಹುದು ಎಂದು ಪಂಡಿತರು ಹೇಳುತ್ತಾರೆ. ಈ ಪರಿಹಾರಕ್ಕೆ ನಾವು ತೆಗೆದುಕೊಳ್ಳಬೇಕಾದ ವಸ್ತುಗಳು ಎಲ್ಲ ಪವಿತ್ರ ಮತ್ತು ಶಕ್ತಿಶಾಲಿಗಳೆಂದು ಶಾಸ್ತ್ರಗಳು ತಿಳಿಸುತ್ತವೆ. ಹಾಗಾದರೆ ನಮಗೆ ಬೇಕಾಗಿರುವ ವಸ್ತುಗಳು ಯಾವುದೆಂದು ಈಗ ತಿಳಿದುಕೊಳ್ಳೋಣ. 1. ಕೆಂಪು ಬಣ್ಣದ ಬಟ್ಟೆ, ಸಣ್ಣ ಚೌಕದಷ್ಟು ಇರಲಿ. ಹಳದಿ, ಕಪ್ಪು, ನೀಲಿ ಇತ್ಯಾದಿ ಬಟ್ಟೆ ಬಳಸಬೇಡಿ. ಈ ಉಪಾಯಕ್ಕೆ ಕೆಂಪು ಬಟ್ಟೆ ಮಾತ್ರ ಬಳಸಬೇಕು. 2. ನವಧಾನ್ಯ, 9 ವಿಧದ ಧಾನ್ಯಗಳು, ಒಂದೊಂದು ಧಾನ್ಯ 1 ಟೀ ಚಮಚದಷ್ಟು ಸಾಕು. ನವಧಾನ್ಯಗಳು ಕೆಟ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿ ಶಮನಕ್ಕೆ ಬಹಳ ಉಪಯುಕ್ತವೆಂದು ತಾಂತ್ರಿಕ ಶಾಸ್ತ್ರಗಳು ಹೇಳುತ್ತವೆ. 3. 1 ತೆಂಗಿನಕಾಯಿ.
ನೀರಿನಿಂದ ತುಂಬಿದ ಫ್ರೆಶ್ ಆದ ತೆಂಗಿನಕಾಯಿ. ತೆಂಗಿನಕಾಯಿಯ ಒಳಗಿನ ನೀರನ್ನು ಅಮೃತಕ್ಕೆ ಸಮಾನವೆಂದು ಹೇಳುತ್ತಾರೆ. ಮನಸ್ಸಿಗೆ ಶಾಂತಿ, ಮನೆಯ ವಾತಾವರಣಕ್ಕೆ ಶುದ್ಧತೆ ನೀಡುತ್ತದೆ ಎಂಬ ನಂಬಿಕೆ. 4. ಉಪ್ಪು. ಒಂದು ಚಿಟಿಕೆ ಮಾತ್ರ ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ನಿವಾರಣೆ ಮಾಡುತ್ತದೆ ಎಂದು ಜನಪದ ಮತ್ತು ತಾಂತ್ರಿಕ ನಂಬಿಕೆ. 5. ಕಪ್ಪು ಕವಡೆಗಳು, ಕಪ್ಪೆ ಚಿಪ್ಪುಗಳು. 2 ಅಥವಾ 4ದಷ್ಟು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ. ಎಲ್ಲ ಪೂಜೆ ಸಾಮಗ್ರಿ ಅಂಗಡಿಗಳಲ್ಲಿ ಇರುತ್ತವೆ. ಪ್ರತಿ ಒಂದು 5-10 ರೂಪಾಯಿ ಒಳಗೆ ಸಿಗುತ್ತದೆ. ಇವು ಕೆಟ್ಟ ಪ್ರಯೋಗಗಳು, ಕಣ್ಣೆದುರು, ಬ್ಲಾಕ್ ಮ್ಯಾಜಿಕ್ ಇತ್ಯಾದಿಗಳನ್ನು ಹಿಮ್ಮೆಟ್ಟಿಸಲು ಶಕ್ತಿಶಾಲಿ ಎಂದು ಸಿದ್ಧಶಾಸ್ತ್ರದಲ್ಲಿ ಹೇಳಲಾಗಿದೆ. 6. ಕುಂಕುಮ ಮತ್ತು ಅರಿಶಿನ ತಲಾ ಒಂದು ಚಿಟಿಕೆ. ಇವು ಶ್ರೀ ಮಹಾಲಕ್ಷ್ಮಿ ಮತ್ತು ಮಂಗಳದ ಸಂಕೇತ. 7. ಅತ್ತರ, ಸುಗಂಧದ ತೈಲ. 2-3 ಹನಿಗಳು ಸಾಕು. ಮಸೀದಿಗಳ ಬಳಿ, ಅಂಗಡಿಗಳಲ್ಲಿ, ಕೆಲವು ಪೂಜೆ ಸಾಮಗ್ರಿ ಅಂಗಡಿಗಳಲ್ಲೂ ಸಿಗುತ್ತದೆ. ಅತ್ತರದ ಸುವಾಸನೆ ಮನೆಯಲ್ಲಿ ಶುಭ ಕಂಪನಗಳನ್ನು ಹೆಚ್ಚಿಸುತ್ತದೆ ಎಂದು ನಂಬಿಕೆ. ಗಮನಿಸಿ, ಬೇಕಾದ ವಸ್ತುಗಳಲ್ಲಿ ಒಂದಾದರೂ ಸಿಗದಿದ್ದರೆ ಈ ಉಪಾಯವನ್ನು ಅಪೂರ್ಣವಾಗಿ ಮಾಡಬೇಡಿ. ಇದು ನಮ್ಮದೇ ಕಲ್ಪನೆಯ ಪರಿಹಾರವಲ್ಲ. ಶಾಸ್ತ್ರೋಕ್ತವಾಗಿ ಹೇಳಿರುವುದರಿಂದ ವಸ್ತುಗಳಲ್ಲಿ ವ್ಯತ್ಯಾಸ ಮಾಡಿದರೆ ಫಲಿತಾಂಶ ಕಮ್ಮಿಯಾಗಬಹುದು. ಕಾರ್ತಿಕ ಅಮಾವಾಸ್ಯೆ ದಿನ ಈ ಪರಿಹಾರ ಮಾಡುವ ವಿಧಾನ ಹೇಗೆ ಎಂಬುದನ್ನು ಈಗ ತಿಳಿಯೋಣ. 1. ಮನೆಯನ್ನು ಸ್ವಚ್ಛಗೊಳಿಸಿ. ಅಮಾವಾಸ್ಯೆಯ ದಿನ ಅಥವಾ ಒಂದು ದಿನ ಮುಂಚಿತವಾಗಿ ಬೆಳಗ್ಗೆ ಅಥವಾ ಸಂಜೆ ನಿಮಗೆ ಅನುಕೂಲವಾದ ಸಮಯದಲ್ಲಿ ಮೊದಲು ನೀವು ಸ್ನಾನ ಮಾಡಿ ಮನೆಯನ್ನು ವಿಶೇಷವಾಗಿ ಮುಖ್ಯ ಬಾಗಿಲಿನ ಬಳಿ ಸ್ವಚ್ಛಗೊಳಿಸಿ. 2. ಕೆಂಪು ಬಟ್ಟೆ ಹಾಸುವುದು. ನೆಲದ ಮೇಲೆ ಅಥವಾ ಸ್ವಚ್ಛವಾದ ಮೇಜಿನ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿ. 3. ವಸ್ತುಗಳನ್ನು ಇಡುವ ಕ್ರಮ. ಆ ಬಟ್ಟೆಯ ಮಧ್ಯದಲ್ಲಿ ಈ ಕ್ರಮದಲ್ಲಿ ವಸ್ತುಗಳನ್ನು ಇಡಿ. ಟೀ ಚಮಚದಷ್ಟು ನವಧಾನ್ಯಗಳು, 2 ಅಥವಾ 4 ಕಪ್ಪು ಕವಡೆಗಳು, 1 ತೆಂಗಿನಕಾಯಿ, 1 ಚಿಟಿಕೆ ಕುಂಕುಮ, 1 ಚಿಟಿಕೆ ಅರಿಶಿನ, ಸ್ವಲ್ಪ ಉಪ್ಪು. ಕೊನೆಯಲ್ಲಿ ಇಡೀ ವಸ್ತುಗಳ ಮೇಲೆ 2-3 ಹನಿ ಅತ್ತರ ಚಿಮುಕಿಸಿ. 4. ಗಂಟು ಬಿಗಿಸುವುದು. ಈಗ ಕೆಂಪು ಬಟ್ಟೆಯ 4 ಕಡೆಯನ್ನು ಸೇರಿಸಿ ಬಲವಾದ ಸಣ್ಣ ಮುಟಿಯಂತೆ ಗಂಟು ಕಟ್ಟಿ. 5. ಮನೆಯಲ್ಲಿ ಎಲ್ಲಿಗೆ ಕಟ್ಟಬೇಕು? ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ, ಸಾಧ್ಯವಿದ್ದರೆ ಹೊರಭಾಗದ ಮೇಲ್ಭಾಗಕ್ಕೆ ನೇತು ಹಾಕಿ. ಹೊರಗೆ ಕಟ್ಟಲು ನಿಮಗೆ ಅಸೌಕರ್ಯವಿದ್ದರೆ ಒಳಭಾಗದ ಮೇಲ್ಭಾಗಕ್ಕೂ ಕಟ್ಟಬಹುದಾಗಿದೆ. ಸಣ್ಣ ಮೊಳೆ ಹುಕ್ ಹಾಕಿ ಆ ಮೊಳೆಗೆ ಈ ಮುಟಿಯನ್ನು ಕಟ್ಟಿರಿ. 6. ಗುಪ್ತವಾಗಿ ಒಬ್ಬರೇ ಮಾಡಿ. ಈ ಉಪಾಯವನ್ನು ಸಾಧ್ಯವಾದಷ್ಟು ಯಾರಿಗೂ ಹೇಳದೆ ಶಾಂತವಾಗಿ ಭಕ್ತಿಯಿಂದ ಮಾಡಿ. ನಾನು ಇಂಥ ಪರಿಹಾರ ಮಾಡಿದ್ದೇನೆ ಎಂದು ಎಲ್ಲರಿಗೂ ಹೇಳುತ್ತಾ ಓಡಾಡಬೇಡಿ. ಹೇಳಿದಷ್ಟು ಅದರ ತೇಜಸ್ಸು ಕಡಿಮೆಯಾಗುತ್ತದೆ ಎನ್ನುವುದು ತಾಂತ್ರಿಕ ನಂಬಿಕೆ. ಈಗ ನಮ್ಮಲ್ಲಿ ಹುಟ್ಟುವ ಮತ್ತೊಂದು ಪ್ರಶ್ನೆ, ನಂತರ ಏನು ಆಗುತ್ತದೆ? ಮುಟೆಯನ್ನು ಎಷ್ಟು ದಿನ ಇರಿಸಬೇಕು?
ಸಾಮಾನ್ಯವಾಗಿ ಮನೆಯ ಮೇಲೆ ಹೆಚ್ಚಿನ ಕೆಟ್ಟ ಪ್ರಯೋಗ, ನಕಾರಾತ್ಮಕ ಶಕ್ತಿ ಇಲ್ಲದಿದ್ದರೆ ಈ ಮುಟೆಯ ಶಕ್ತಿ ಸುಮಾರು 6 ತಿಂಗಳು ಕೆಲಸ ಮಾಡುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಮನೆಯ ಮೇಲೆ ತುಂಬಾ ನಕಾರಾತ್ಮಕ ಶಕ್ತಿ, ಬ್ಲಾಕ್ ಮ್ಯಾಜಿಕ್ ಇದ್ದರೆ ತೆಂಗಿನಕಾಯಿ ತ್ವರಿತವಾಗಿ ಕೊಳೆಯಬಹುದು, ಕೆಟ್ಟ ವಾಸನೆ ಬರಬಹುದು, ಬಿದ್ದು ಹೋಗಬಹುದು. ಕೆಲವರಿಗೆ 24 ಗಂಟೆಗಳಲ್ಲಿ, ಕೆಲವರಿಗೆ ಒಂದು ವಾರದಲ್ಲಿ, ಕೆಲವರಿಗೆ 11 ದಿನ, ಒಂದು ತಿಂಗಳು, 40 ದಿನಗಳ ಒಳಗೆ ಆಗಬಹುದು. ಇದರಿಂದ ಹೆದರಬೇಕಾಗಿಲ್ಲ. ಇದರ ಅರ್ಥ ಮುಟೆಯಲ್ಲಿರುವ ವಸ್ತುಗಳು ಮನೆಯ ಮೇಲೆ ಇದ್ದ ಕೆಟ್ಟತನವನ್ನು ಹೀರಿಕೊಂಡಿವೆ, ಶೋಷಿಸಿವೆ ಎಂಬ ಸೂಚನೆ ಎಂದು ತಾಂತ್ರಿಕ ಶಾಸ್ತ್ರ ಹೇಳುತ್ತದೆ. ಈಗ ಮತ್ತೊಂದು ಪ್ರಶ್ನೆ, ಮುಟೆ ಕೊಳೆಯುತ್ತಿದ್ದರೆ, ಬಿದ್ದರೆ ಏನು ಮಾಡಬೇಕು? ಮುಟೆ ಕೊಳೆಯುತ್ತಿರುವುದು, ವಾಸನೆ ಬರುತ್ತಿರುವುದು ಅಥವಾ ತೆಂಗಿನಕಾಯಿ ಬಿದ್ದಿರುವುದು ಕಾಣಿಸಿದರೆ ಮೊಳೆಯಿಂದ ಆ ಮುಟೆಯನ್ನು ತೆಗೆದುಕೊಳ್ಳಿ. ಸಾಧ್ಯವಾದರೆ ಹರಿಯುವ ನೀರಿನಲ್ಲಿ ಹಲವಾರು ಕಡೆ ಬಿಡಿ. ಹರಿಯುವ ನೀರು ಸಿಗದಿದ್ದರೆ ಒಂದು ಮರದ ಬುಡದಲ್ಲಿ ಅಥವಾ ಯಾರಿಗೂ ತೊಂದರೆ ಆಗದ ರಸ್ತೆಯ ಪಕ್ಕದ ಸ್ಥಳದಲ್ಲಿ ಮಣ್ಣು ತಟ್ಟಿನಲ್ಲಿ ಬಿಡಿ. ಹಿಂದೆ ತಿರುಗಿ ನೋಡದೆ ನೇರವಾಗಿ ಮನೆಗೆ ಬನ್ನಿ. ನಂತರ ಮತ್ತೊಮ್ಮೆ ಶುಭ ತಿಥಿ, ಅಮಾವಾಸ್ಯೆ, ಶುಭ ನಕ್ಷತ್ರ ಬಂದಾಗ ಹೊಸ ಮುಟೆ ಕಟ್ಟಬಹುದು. ಉಪಾಯ ಮಾಡಬೇಕಾದ ಅವಧಿ ಎಷ್ಟು? ಮನೆಯ ಮೇಲೆ ದೊಡ್ಡ ತೊಂದರೆಗಳಿಲ್ಲದಿದ್ದರೆ ಪ್ರತಿ 6 ತಿಂಗಳಿಗೆ ಒಮ್ಮೆ ಈ ಮುಟೆ ಕಟ್ಟಿಕೊಂಡರೂ ಸಾಕು. ಮನೆಯಲ್ಲಿ ಪದೇ ಪದೇ ಜಗಳ, ಆರ್ಥಿಕ ತೊಂದರೆ, ಆರೋಗ್ಯ ಸಮಸ್ಯೆಗಳು, ಭಯ, ಅಸಹಜ ಘಟನೆಗಳು ಇತ್ಯಾದಿ ಹೆಚ್ಚಾಗಿದ್ದರೆ ಶಕ್ತಿಶಾಲಿ ಅಮಾವಾಸ್ಯೆ, ವಿಶೇಷವಾಗಿ ಇಂತಹ ಕಾರ್ತಿಕ ಅಮಾವಾಸ್ಯೆ ಬಂದಾಗ ತಪ್ಪದೇ ಈ ಉಪಾಯವನ್ನು ಮಾಡಬಹುದು. ಫಲಿತಾಂಶದ ಬಗ್ಗೆ ಒಂದು ಸ್ಪಷ್ಟ ಮಾತು. ಈ ಉಪಾಯದ ಬಗ್ಗೆ ಕೆಲವು ಗ್ರಂಥಗಳಲ್ಲಿ, ತಾಂತ್ರಿಕ ಶಾಸ್ತ್ರಗಳಲ್ಲಿ, ಪಂಡಿತರ ಮಾತುಗಳಲ್ಲಿ ಹೀಗೆ ಹೇಳಲಾಗಿದೆ. ನವಧಾನ್ಯ ಮತ್ತು ಕಪ್ಪು ಕವಡೆಗಳು ಮನೆಯನ್ನು ರಕ್ಷಣಾ ಕವಚದಂತೆ ಕಾಪಾಡುತ್ತವೆ. ಉಪ್ಪು, ಅತ್ತರ, ಕುಂಕುಮ, ಅರಿಶಿನ ಇವುಗಳು ನಕಾರಾತ್ಮಕ ಶಕ್ತಿಯನ್ನು ತಡೆದು ಶುಭ ಶಕ್ತಿಯನ್ನು ಆಕರ್ಷಿಸುತ್ತವೆ. ತೆಂಗಿನಕಾಯಿ ಮನೆಯ ಮೇಲೆ ಹಿಡಿದ ಕಳೆಯನ್ನು, ಮಲಿನ ಶಕ್ತಿಯನ್ನು ತಮ್ಮೊಳಗೆ ಹೀರಿಕೊಳ್ಳುತ್ತದೆ. ಆದರೆ ಈ ಉಪಾಯ ಮಾಡುತ್ತಿದ್ದೇವೆ ಎಂದುಕೊಂಡರೆ ಸಾಕು, ಯಾವ ಪ್ರಯತ್ನವೂ ಮಾಡದೆ ಹಣ, ವೈಭವ, ಸಮೃದ್ಧಿ ಸ್ವತಃ ಬಂದು ಬೀಳುತ್ತದೆ ಎಂದುಕೊಳ್ಳುವುದು ತಪ್ಪು. ತಪ್ಪದೇ ನೆನಪಿಟ್ಟುಕೊಳ್ಳಿ, ಭಕ್ತಿಯೊಂದಿಗೆ ಉಪಾಯ, ಪರಿಶ್ರಮ ಮತ್ತು ಸತ್ಯ ಮಾರ್ಗ ಇವು ಸೇರಿ ಕೆಲಸ ಮಾಡಿದಾಗಲೇ ದೀರ್ಘಕಾಲದ ಫಲಿತಾಂಶಗಳು ಸಿಗುತ್ತವೆ. ಈ ಉಪಾಯವು ಮನೆಯ ಮೇಲೆ ಇರುವ ಕಣ್ಣೆದುರು, ನಕಾರಾತ್ಮಕ ಶಕ್ತಿ, ದುಷ್ಟ ಪ್ರಭಾವ ಕಡಿಮೆಯಾಗಲು, ಗಂಡ, ಹೆಂಡತಿ, ಮಕ್ಕಳು, ಪೋಷಕರು, ಸಹೋದರ ಸಹೋದರಿ ನಡುವಿನ ಭಿನ್ನಾಭಿಪ್ರಾಯ, ಜಗಳ, ಅಶಾಂತಿ ಕಡಿಮೆಯಾಗಲು, ಮನೆಯಲ್ಲಿ ಸಂತೋಷ, ನೆಮ್ಮದಿ, ಧೈರ್ಯ ಹೆಚ್ಚಾಗಲು ಸಹಾಯಕವಾಗಬಹುದು. ಕೊನೆಯದಾಗಿ ನಾವು ತಿಳಿದುಕೊಳ್ಳುವುದು ಏನೆಂದರೆ, ಈ ಪರಿಹಾರವನ್ನು ಯಾರಿಗೂ ಹೇಳದೆ ಸಂಪೂರ್ಣ ನಂಬಿಕೆಯಿಂದ, ಶಾಂತ ಮನಸ್ಸಿನಿಂದ ಮಾಡಬೇಕು. ವಸ್ತುಗಳ ಪಟ್ಟಿಯಲ್ಲಿ ಹೇಳಿದ ಹಾಗೆ ಯಾವುದನ್ನೂ ತಪ್ಪದೆ ಸಾಧ್ಯವಾದಷ್ಟು ಶುದ್ಧವಾಗಿ ಬಳಸಿ. ಹೊರಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಇದು ಮನೆಯಲ್ಲಿ ಮಾಡಬಹುದಾದ ಸರಳ ಶಾಸ್ತ್ರೋಕ್ತ ಉಪಾಯ.
ಈ ಕಾರ್ತಿಕ ಅಮಾವಾಸ್ಯೆ ಬಹಳ ಶಕ್ತಿಯೊಂದಿಗೆ ಬರುತ್ತಿದೆ ಎಂದು ಪಂಡಿತರು ಹೇಳಿರುವುದರಿಂದ ಈ ಅವಕಾಶವನ್ನು ಆಧ್ಯಾತ್ಮಿಕವಾಗಿ ಸದುಪಯೋಗಪಡಿಸಿಕೊಂಡರೆ ಒಳ್ಳೆಯ ಯೋಗಗಳು ಬಲವಾಗಬಹುದು. ಹೀಗಾಗಿ ಈ ಕಾರ್ತಿಕ ಅಮಾವಾಸ್ಯೆ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ರೀತಿ ಪವಿತ್ರ ಮುಟೆಗಳನ್ನು ಕಟ್ಟಿ ಭಕ್ತಿಯಿಂದ ದೇವಿಯನ್ನು ಸ್ಮರಿಸಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಹೆಚ್ಚಾಗಲೆಂದು ಪ್ರಾರ್ಥಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ನಿಮಗೆ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಕುಟುಂಬ, ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಧನ್ಯವಾದಗಳು.